ಹೇ ಫ್ರೆಂಡ್ಸ್, ಇವತ್ತು Doddapatre Thambuli ಹೇಗೆ ಮಾಡೋದಂತ ನೋಡೋಣ. ಫಸ್ಟಾಗಿ ಇದಕ್ಕೆ ದೊಡ್ಡಪತ್ರೆ ಬೇಕು. ಇದು ನಾವು ಮನೆ ಮುಂದೆಯೇ ಬೆಳೆಸಿದ್ದೀನಿ. ಸೊ ಇದನ್ನು ಕಿತ್ಕೊಳ್ಳೋಣ ಸ್ವಲ್ಪ. ಇವಾಗ ದೊಡ್ಡಪತ್ರೆ ಕಿತ್ಕೊಬಂದಿದ್ದೀನಿ. ಕಿತ್ಕೊಬಂದೆಲ್ಲ ನೀಟಾಗಿ ತೊಳೆದು ಒಂದು ಬೌಸಿಲಿ ನೀರು ಹಾಕಿ ಇಟ್ಟಿದ್ದೀನಿ. ನೀವು ನೋಡ್ಬೋದು, ಇದೆ ದೊಡ್ಡಪತ್ರೆ ಎಲೆ, ನಿಮಗೆ ಎಲ್ಲ ಕಡೆ ಸಿಗುತ್ತೆ ಇದು. ಬನ್ನಿ, ತಡ ಮಾಡದೆ ಹೇಗೆ ಮಾಡೋದ, ಹೇಗೆ Thambuli ಮಾಡೋದಂತ ಹೇಳ್ಕೊಡ್ತೀನಿ. ಫಸ್ಟು ಒಂದು ಬಾಣಲಿ ಇಡೋಣ. ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊತೀನಿ. ಎಸ್, ನಾವು ಎಣ್ಣೆ ಕಾಯಕ್ಕೆ ಇಟ್ಟಿದ್ದೀವಲ್ಲ, ಅದಕ್ಕೆ ಎರಡೇ ಎರಡು ಮೆಂತ್ಯ ಹಾಕೋಣ. ಜಾಸ್ತಿ ಹಾಕಬೇಡಿ, ಹಾಕಿದ್ರೆ ಲೋಳೆ ಲೋಳೆ ಥರ ಆಗುತ್ತೆ. ಸೊ ಒಂದೆರಡು ಟೇಸ್ಟಿಗೆ ಎರಡೆರಡು ಹಾಕಿ ಅದು ಕಾಯ್ದ ಮೇಲೆ ಇದಕ್ಕೆ ಮೆಣಸು ಹಾಕೋಣ. ಇದಕ್ಕೆ ಒಂದೆರಡು ಕರಿಮೆಣಸು ಸಹ ಹಾಕ್ತಾಯಿದ್ದೀನಿ. ನಾವು ಇದಕ್ಕೆ ಹಸಿರು ಮೆಣಸಿನ್ಕಾಯಿ ಕೂಡ ಹಾಕ್ತೀವಿ. ಸೊ ಖಾರನ ನೋಡ್ಕೊಂಡು ಹಾಕ್ಕೊಳ್ಳಿ. ಸ್ವಲ್ಪ ನೀಟಾಗಿ ಆಗಲಿ. ನಾವಿಲ್ಲಿ ಹುರ್ಕೊತಾ ಇರೋದನ್ನೆಲ್ಲ ಗ್ರೈಂಡ್ ಮಾಡ್ಕೊಬೇಕಾಗುತ್ತೆ. ಇದಕ್ಕೆ ಒಂದೆರಡು ಹಸಿರು ಮೆಣಸಿನ್ಕಾಯಿ ಕೂಡ ಹಾಕ್ತಾಯಿದ್ದೀನಿ. ಇದೆಲ್ಲ ನೀಟಾಗಿ ಬಾಡಲಿ. ಸ್ವಲ್ಪ ಉರಿ ಜಾಸ್ತಿ ಮಾಡೋಣ. ಈಗ ಆಗಿದೆ ಇದು. ಇದ್ರಕ್ಕೆ ಸ್ವಲ್ಪ ಜೀರಿಗೆ ಹಾಕೋಣ. ಜೀರಿಗೆನ ಹಾಕಿ ಅದರದ್ದು ಘಮ ಬಿಟ್ಕೊಳ್ಳೋವರೆಗೂ ಚೂರು ಹುರಿಯೋಣ. ಇದಕ್ಕೆ ಶುಂಠಿ ಸೇರಿಸ್ಕೊಳ್ಳೋಣ. ಒಂದೆರಡು ಪೀಸ್ ಶುಂಠಿ ಮಾಡಿ ಚಿಕ್ಕ ಚಿಕ್ಕಕ್ಕೆ ಇದನ್ನು ಸಹ ಸೇರಿಸ್ಕೊತಾ ಇದ್ದೀನಿ. ಇದೆಲ್ಲ ನೀಟಾಗಿ ಬಾಡಿದ ಮೇಲೆ ನಾವು ಈ ಸೊಪ್ಪೇನಿದೆ ಅದನ್ನು ಇದರಲ್ಲಿ ಹಾಕಬೇಕು. ಈ ಮೆಣಸಿನ್ಕಾಯಿ, ಹಸಿರು ಮೆಣಸಿನ್ಕಾಯಿದೆಲ್ಲ ಯಾವ ಕಾರಣಕ್ಕೂ ಗ್ಯಾಸ್ಟ್ರಿಕ್ ಆಗಲ್ಲ. ಯಾಕೆಂದರೆ ಇದನ್ನು ಎಣ್ಣೆಯಲ್ಲಿ ನೀಟಾಗಿ ಹುರ್ಕೊಂಡ್ರೆ ಗ್ಯಾಸ್ಟ್ರಿಕ್ ಆಗಲ್ಲ. ಮೆಣಸು ಕೂಡ ಹಾಕಿದ್ದೀನಿ ಅದಕ್ಕೋಸ್ಕರ. ಇವಾಗ ಈ ಸೊಪ್ಪೇನಿದೆ, ಈ ಸೊಪ್ಪನ್ನು ಹಿಂಡಿ ನೀರಲ್ಲಿಟ್ಟಿದೆ ಅಲ್ಲ, ಸೊ ಇದನ್ನು ನೀಟಾಗಿ ಹಿಂಡಿ ಇದಕ್ಕೆ ಹಾಕ್ಕೊಳ್ಳೋಣ. ಈಗ ಇದನ್ನು ಕೈ ಆಡೋಣ. ಹಾಗೆ ಸ್ವಲ್ಪ ಬಾಡಬೇಕು.
ಇದನ್ನು ಸ್ವಲ್ಪ ಬಾಡಕ್ಕೆ ಬಿಡೋಣ. ಇದು ತುಂಬ ಒಳ್ಳೆಯದು. ಯಾರಿಗಾದ್ರೂ ಮಕ್ಕಳಿಗೆ ಕಫ ಕಟ್ಟಿದರೆ ಅಥವಾ ಶೀತ ಜಾಸ್ತಿ ಇದ್ದರೆ ಇದನ್ನು ಬಿಸಿನೀರಲ್ಲಿ ಹಾಕಿ ಕುದಿಸಿ ಸಹ ತಗೋಬೋದು. ಇವಾಗ ಬೇಸಿಗೆ ಕಾಲಕ್ಕೆ ಕೂಡ ತುಂಬ ಒಳ್ಳೆಯದು, ಹೆಲ್ತ್ ಬೆನಿಫಿಟ್ಸ್ ಜಾಸ್ತಿ ಇದೆ, ಜೀರ್ಣಕ್ರಿಯೆ ಚೆನ್ನಾಗಿ ಮಾಡುತ್ತೆ. ಸೊ ನಿಮ್ಮ ಮನೇಲಿ ಸಹ ಒಂದು ಸಲ ಟ್ರೈ ಮಾಡಿ. ಇದು ಬಾಡಲಿಗೆ ಬಿಡೋಣ. ಸೊಪ್ಪು ಬಾಡಿದೆ. ಇದಕ್ಕೆ ಸ್ವಲ್ಪ ಒಂದು ಚಿಟಿಕೆಯಷ್ಟು ಅರಿಶಿನ ಪುಡಿ ಹಾಕೋಣ. ಮತ್ತು ಸ್ವಲ್ಪ ಕೊರಿಯಾಂಡರ್ ಪೌಡರ್ ಕೂಡ ಹಾಕ್ತಾಯಿದ್ದೀನಿ. ಎರಡನ್ನು ಹಾಕಿ ನೀಟಾಗಿ ಬಾಡಿಸ್ಕೊಳ್ಳೋಣ, ಹಸಿ ವಾಸನೆ ಹೋಗೋವರೆಗೂ. ಸೊಪ್ಪು ಆಲ್ರೆಡಿ ಬೆಂದಿದೆ, ಇನ್ನೊಂದು ಚೂರು ಬೇಯಲಿ. ಅದು ಬೇಯ್ದ ಇದಕ್ಕೆ ತೆಂಗಿನ ತುರಿ ಆ್ಯಡ್ ಮಾಡೋಣ. ಸ್ವಲ್ಪ ಬೇಯಲಿ. ಈಗ ಸೊಪ್ಪು ಬೆಂದಿದೆ. ನಾವು ತುಂಬ ಸೊಪ್ಪು ಹಾಕಿದ್ವಿ ಅಲ್ವೇ, ಕಡಿಮೆ ಆಗಿದೆ. ಇದಕ್ಕೆ ಸ್ವಲ್ಪ ತುರಿದಿಟ್ಟಿರೋ ಕೊಬ್ಬರಿ ತುರಿನ ಹಾಕ್ಕೊಳ್ಳೋಣ. ತೆಂಗಿನ ತುರಿ ಹಾಕಿ ಇದಕ್ಕೆ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಉರಿನ ಫುಲ್ ಕಡಿಮೆ ಮಾಡೋಣ. ಒಂಚೂರು ಮಾಡಲಿ. ತೆಂಗಿನ ತುರಿಯಲ್ಲಿರೋ ಹಸಿ ವಾಸನೆ ಎಲ್ಲ ಹೋದ್ಮೇಲೆ ಇದು ತಣ್ಣಗಾಗಬೇಕು, ಆಮೇಲೆ ಆಫ್ ಮಾಡೋಣ. ಸ್ವಲ್ಪ ತೆಂಗಿನ ತುರಿ ಬಾಡಲಿ. ಇವಾಗ ಇದಾಗಿದೆ. ನಾವು ಇದನ್ನು ತಣ್ಣಗಾಗಕ್ಕೆ ಬಿಟ್ಟು ಇದನ್ನು ಗ್ರೈಂಡ್ ಮಾಡ್ಕೊಬೇಕು. ಆಫ್ ಮಾಡ್ತಿದ್ದೀನಿ. ಇದು ತಣ್ಣಗಾಗಲಿ. ಈಗ ಒಂದು ಪಾತ್ರೆ ತಗೊಂಡು ನಾನು ರುಬ್ಬಿರೋದೇನಿದೆ ಅದು ಮಿಶ್ರಣನ ಇದಕ್ಕೆ ಹಾಕ್ಕೊತಿದ್ದೀನಿ. ಇದು ಸ್ವಲ್ಪ ತಣ್ಣಗಾಗಲಿ, ಅಷ್ಟರಲ್ಲಿ ನಾವು ಒಗ್ಗರಣೆ ಹಾಕೋಬಿಡೋಣ. ನಾನು ಒಗ್ಗರಣೆಗೆ ಒಂದು ಚಿಕ್ಕ ಬಾಣಲೆಯಲ್ಲಿ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಜೀರಿಗೆ ಮತ್ತು ಸಾಸಿವೆನ ಹಾಕ್ಕೊತಿದ್ದೀನಿ. ಯಾವುದೋ ಒಂದು ಸಿಡಿಯೋಕ್ಕೆ ಸ್ಟಾರ್ಟ್ ಮಾಡಿದ್ರೆ ಅದಕ್ಕೆ ಕರ್ಬೇವಿನ ಸೊಪ್ಪು ಹಾಕ್ಕೊಳ್ಳೋಣ. ಯಾರ್ಯಾರಿಗೆ ಇಷ್ಟ ಆಗುತ್ತೆ ಈ ಕರ್ಬೇವಿನ ಸೊಪ್ಪು ಚಿಟಪಟ ಮಾಡೋ ಸೌಂಡು? ನನಗಂತೂ ತುಂಬ ಇಷ್ಟ. ಇದಕ್ಕೆ ಒಂದು ಕೆಂಪು ಮೆಣಸಿನ್ಕಾಯಿನ ಸೇರಿಸ್ಕೊಳ್ಳೋಣ. ಎಸ್, ಆಮೇಲೆ ಇದಕ್ಕೆ ಸ್ವಲ್ಪ ಇಂಗು ಸಹ ಸೇರಿಸ್ತಿದ್ದೀನಿ.
ಒಗ್ಗರಣೆ ಬಾಡಿಸೋಣ. ಎಸ್, ಇವಾಗ ಒಗ್ಗರಣೆ ಸಹ ರೆಡಿಯಾಗುಂಟು. ನಾವೀಗ ಇದು ಆಲ್ರೆಡಿ ಮಾಡಿಟ್ಕೊಂಡಿರೋ ಮಿಶ್ರಣ ಇದೆ ಅಲ್ಲ, ಮೀನ್ಸ್ ರುಬ್ಬಿಟ್ಕೊಂಡಿರೋ ಮಿಶ್ರಣ, ಇದಕ್ಕೆ ಮೊಸರು ಸೇರಿಸ್ಕೊಳ್ಳೋಣ. ಎಸ್, ಇದಕ್ಕೆ ಮೊಸರು ಸೇರಿಸ್ಕೊಂಡಿದ್ದೀನಿ. ಈಗ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ನಾವು ರುಬ್ಬಿದ್ದ ಮಿಶ್ರಣ ಮತ್ತು ಮೊಸರು ಮಿಕ್ಸ್ ಮಾಡ್ಕೋಬೇಕು. ನಮಗೆ ಕನ್ಸಿಸ್ಟೆನ್ಸಿ ಏನಾದರೂ ತುಂಬ ತಿಕ್ಕಾಯಿತು ಅಂದ್ಕೊಳ್ಳಿ, ಸ್ವಲ್ಪ ನೀರು ಆ್ಯಡ್ ಮಾಡ್ಕೋಬೋದು. ಈ ಕನ್ಸಿಸ್ಟೆನ್ಸಿಗಿದೆ. ನಾನು ಸ್ವಲ್ಪ ಉಪ್ಪು ಆ್ಯಡ್ ಮಾಡ್ತಾಯಿದ್ದೀನಿ ಈಗ. ಉಪ್ಪು ಸಪ್ಪೆ ಉಂಟು ಅದಕ್ಕೆ. ಇವಾಗ ನಮ್ಮ Doddapatre Thambuli ರೆಡಿ ಇದೆ. ಇದಕ್ಕೆ ನಾವೇನು ಒಗ್ಗರಣೆ ಮಾಡಿಟ್ಟಿದ್ವಲ್ವ ಅದನ್ನು ಸಹ ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ. ಇಷ್ಟೇ. ಇದನ್ನು ಮುದ್ದೆ ಜೊತೆ, ಅನ್ನದ ಜೊತೆ ಹಾಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಸಮ್ಮರಲ್ಲಿ ನೀವು ಟ್ರೈ ಮಾಡ್ಬೋದು, ದೇಹಕ್ಕೆ ಕೂಡ ತಂಪು. ಒಂದ್ಸಲ ನೀವು ಟ್ರೈ ಮಾಡಿ, ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಕಮೆಂಟ್ ಅಥವಾ ಲೈಕ್ ಮಾಡಿ, ಸಪೋರ್ಟ್ ಮಾಡಿ. Thank you.
Thanks for watching my video. Please do like, comment, share and subscribe my channel.